ಅಣ್ಣ, ಒಂದು ಮಹೇಂದ್ರ 605 DI tractor ಹಾಕೀನಿ. ಮಾಡಲ್ 2011 ಐತಿ. ಆಮೇಲೆ ಟ್ಯಾಕ್ಟ್ರ K 26 passing ಐತಿ. ಹುಡ್ಡ ಐತಿ, ಟೈರ್ ಒಂದಷ್ಟು ಮಟ್ಟಿಗೆ ಓಕೆ ಅದಾವ, ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಐತಿ, engine with gear box condition ಐತಿ ಅಂತ ಅವ್ರು ಹೇಳ್ಯಾರ. ನಿಮಗೆ ಡೌಟ್ ಇತ್ತಂದ್ರೆ ಮೆಕ್ಯಾನಿಕನ್ನ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಯಾಕಪ್ಪ ಅಂದ್ರೆ ಈಗ 50ರಿಂದ 55 HP tractor ಯಾರೇ ಖರೀದಿ ಮಾಡ್ಕೊಳ್ಳೋರಿದ್ರೆ ಈ ಟ್ಯಾಕ್ಟ್ರ ಕಡಿಮೆ ರೇಟ್ನ್ಯಾಗ ಐತಿ, ತೊಗೋಬೋದು. ಇದ್ರ ಫೈನಲ್ ರೇಟ 4,40,000 ಹೇಳ್ಯಾರ. 2011 ಮಾಡಲ್ ಐತಿ, ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಇನ್ನೂ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಮಾಲಕರ ಮೊಬೈಲ್ ನಂಬರ್ ಹಾಕಿರ್ತೀವಿ ವಿಡಿಯೋದಾಗ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಲೊಕೇಶನ್ಗೆ ಹೋಗಿ ನೋಡಿ ಟ್ಯಾಕ್ಟ್ರ ಖರೀದಿ ಮಾಡ್ಕೊಳ್ರಿ. ಅಣ್ಣ, ಮತ್ತೊಂದು ಐಸರ್ 480 ಹಾಕೀನಿ. ಮಾಡಲ್ 2020 ಐತಿ, single owner, tractor good condition, papers clear ಅದಾವ ಅಂತ ಹೇಳ್ಯಾರ. ಆಮೇಲೆ TS ಬೇರೆ ರಾಜ್ಯ ಪಾಸಿಂಗ್ ಐತಿ. ಕರ್ನಾಟಕ ಅಥವಾ ಮಹಾರಾಷ್ಟ್ರದಾಗ ಈ ಟ್ಯಾಕ್ಟ್ರ್ ಯಾರೇ ಖರೀದಿ ಮಾಡ್ಕೊಳ್ಳೋರಿದ್ರೆ ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ₹1 ಕೂಡ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಆಮೇಲೆ ನಿಮಗೆ ಹಳೆವ ಟ್ಯಾಕ್ಟ್ರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಮತ್ತು ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಮಾಡಿ ಹಾಕ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಇದು ಐಸರ 480ದ ಫೈನಲ್ ರೇಟ 3,80,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಇದು ಕೂಡ ಇಷ್ಟ ಆಗಿರ ತೊಗೋಬೋದು. ಅಣ್ಣ, ಒಂದು ಮಹೇಂದ್ರ 475 DI Bhoomiputra tractor ಹಾಕೀನಿ. ಮಾಡಲ್ 2016 ಐತಿ. ಆಮೇಲೆ ಇದು ಕೂಡ TS Telangana passing ಐತಿ. ನಿಮ್ಗೆ ಮಹೇಂದ್ರ ಒಳಗೆ 475 DI Bhoomiputra tractor ಇಷ್ಟ ಆಗಿರೋ ಇದನ್ನ ತೊಗೋಬೋದು. ಒಂದಷ್ಟು ಮಟ್ಟಿಗೆ ಟೈರ್ ಓಕೆ ಅದಾವ, ಮೀಡಿಯಮ್ದಾಗ ಬಂಪರ್ ಐತಿ, ಹುಡ್ಡ ಗಿಡ್ಡ ಏನೂ ಕಟ್ಸಿಲ್ಲ. Engine with gear box condition ಐತಿ, ಮೈಲೇಜ್ ಕೂಡ ಮಸ್ತ್ ಕೊಡ್ತೈತಿ. ಮತ್ತು ಟ್ಯಾಕ್ಟ್ರ್ ಒಳಗೆ ನಿಮ್ಗೆ ಡೌಟ್ ಅನ್ಸಿರ ಕಮೆಂಟ್ ಸಾರಿ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಆಮೇಲೆ ನಿಮಗೆ ಹಳೆ ಮಹೇಂದ್ರ ಟ್ಯಾಕ್ಟ್ರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದು ಭೂಮಿಪುತ್ರ ಮಹೇಂದ್ರದ ಫೈನಲ್ ರೇಟ 2,35,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇದು ಕೂಡ ಇಷ್ಟ ಆಗಿರೋ ತೊಗೋಬೋದು. ಅಣ್ಣ, ಒಂದು ಸ್ವರಾಜ್ 735 FE tractor ಹಾಕೀನಿ. ಇದ್ರ ಮಾಡಲ್ 2009 ಐತಿ. ಮತ್ತು ಗಾಡಿ ಪಾಸಿಂಗ್ ಏನೈತಪ್ಪ ಅಂದ್ರೆ K 34 passing ಐತಿ.
ಗೆಳೆಯರದು 35ರಿಂದ 39 HP tractor ಬರ್ತೈತಿ. ಟ್ಯಾಕ್ಟ್ರ್ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಪೇಪರ್ಸು ಕ್ಲಿಯರ್ ಅದಾವ, ಇನ್ಶೂರೆನ್ಸ್ ಲ್ಯಾಪ್ಸ್ ಐತಿ. ಟೈರ್ ಕೂಡ ಒಂದಷ್ಟು ಮಟ್ಟಿಗೆ ಓಕೆ ಅದಾವ. ಮೀಡಿಯಮ್ದಾಗ ಬಂಪರ್ ಐತಿ. ಹುಡ್ಡ ಗಿಡ್ಡ ಏನೂ ಕಟ್ಸಿಲ್ಲ. ನಿಮ್ಗೆ ಸ್ವರಾಜ್ ಟ್ಯಾಕ್ಟ್ರ್ ಇದು ಕೂಡ ಇಷ್ಟ ಆಗಿರೋ ತೊಗೋಬೋದು. ಇಲ್ಲಪ್ಪ, ನಿಮ್ಮ ಗೆಳೆಯರು ಯಾರು ತೊಗೊಳೋರ್ದ್ರ ನಮ್ಮ ವಿಡಿಯೋ ಶೇರ್ ಮಾಡಿರಿ. ಈ ಥರದ ಫೈನಲ್ ರೇಟ 1,85,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತೆ ರೇಟ್ನ್ಯಾಗ. ನೀವು ತೊಗೋರಿಲ್ಲಪ್ಪ, ನಿಮ್ಮ ಗೆಳೆಯರು ತೊಗೊಳೋರ್ದ್ರ ನಮ್ಮ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೆ ಅದ್ರ ಯೂಸ್ ಆಗಲಿ. ಅದೇ ರೀತಿ ನಿಮಗೆ ಹಳೆ ಟ್ಯಾಕ್ಟರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಅಣ್ಣ, ಒಂದು Power Trac 4x4 second hand tractor ಹಾಕೀನಿ. ಮಾಡಲ್ 2021 ಐತಿ. TS Telangana passing ಐತಿ. ಕರ್ನಾಟಕ ಅಥವಾ ಮಹಾರಾಷ್ಟ್ರ ಒಳಗೆ ಯಾರು ಈ ಟ್ಯಾಕ್ಟರ್ ಖರೀದಿ ಮಾಡ್ಕೊಳ್ಳೋರಿದ್ರೆ ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ₹1 ಕೂಡ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಇದು ಪವರ್ ಟ್ರ್ಯಾಕ್ 4x4 ಟ್ಯಾಕ್ಟ್ರದ ರೇಟ 5,30,000 ಹೇಳ್ಯಾರ. ಇದಕ್ಕೇನು ಹೊಡ್ಡ ಬಂಪರ್ ಏನೂ ಇಲ್ಲ, ಕಂಪ್ನಿ ಬಂಪರ್ ಐತಿ. ಒಂದಷ್ಟು ಮಟ್ಟಿಗೆ ಟೈರ್ ಓಕೆ ಅದಾವ. ಇಂಜನ್ ವಿತ್ ಗೇರ್ ಬಾಕ್ಸ್ ಕೂಡ ಓಕೆ ಐತಿ. ಅಷ್ಟು ಮೀರಿ ನಿಮಗೆ ಡೌಟ್ ಇತ್ತಂದ್ರೆ ಮೆಕ್ಯಾನಿಕನ್ನ ಕರ್ಕೊಂಡೋಗಿ ಚೆಕ್ ಮಾಡಿಸಿ ಖರೀದಿ ಮಾಡ್ಕೊಳ್ರಿ, ಒಳ್ಳೇದಾಕತಿ. ಯಾಕಪ್ಪ ಅಂದ್ರೆ ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಮತ್ತು ಇದು ಪವರ್ ಟ್ರ್ಯಾಕ್ದ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಅಣ್ಣ, ಒಂದು ಜಾನ್ ಡಿಯರ್ 5045D second hand tractor ಹಾಕೀನಿ. ಮಾಡಲ್ 2012 ಐತಿ. ಟ್ಯಾಕ್ಟರ್ದು ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಇನ್ಶೂರೆನ್ಸ್ ಲ್ಯಾಪ್ಸ್ ಐತಿ. ಮೀಡಿಯಮ್ದಾಗ ತೆಲಂಗಾಣ ಹುಡ್ಡ ಮತ್ತು ಬಂಪರ್ ಅದಾವು. ಟೈರ್ ಕೂಡ ಒಂದಷ್ಟು ಮಟ್ಟಿಗೆ ಓಕೆ ಅದಾವು. ಆಮೇಲೆ ನಿಮ್ಗೆ ಜಾನ್ ಡಿಯರ್ 5045D ಇಷ್ಟ ಆಗಿರೋ ತೊಗೊಳ್ರಿ. ಇಲ್ಲಪ್ಪ, ನಿಮ್ಮ ಗೆಳೆಯರು ಯಾರೇ ತೊಗೊಳೋರ್ದ್ರ ವಿಡಿಯೋ ಶೇರ್ ಮಾಡಿರಿ. ಟ್ಯಾಕ್ಟರ್ ಫಸ್ಟ್ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಇಲ್ಲೇ ಫೋನ್ಯಾಗ ಫೋಟೋ ಮತ್ತು ವಿಡಿಯೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ, ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಇದು 5045D John Deere tractor final rate 2,60,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತೆ ರೇಟ್ನ್ಯಾಗ, ಫಿಕ್ಸ್ ಅಲ್ಲ. ಮತ್ತೊಂದು ವಿಷಯ ಗೆಳೆಯರು, ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಆಮೇಲೆ ಗೆಳೆಯರು, ನಮ್ಮ ವಿಡಿಯೋ ನೀವು ಯಾರು ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ರಿ, ಪೂರ್ತಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಆಮೇಲೆ ಫೇಸ್ಬುಕ್ ಪೇಜ್ದಾಗ ಯಾರೇ ನಮ್ಮ ವಿಡಿಯೋ ನೀವು ಹೊಸಬರು ನೋಡ್ತಾ ಇದ್ದರೆ, ದಯವಿಟ್ಟು ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮ್ಮ ಪೇಜ್ ಕೂಡ ಫಾಲೋ ಮಾಡ್ಕೊಳ್ರಿ. ಮತ್ತು ಈ ಟ್ಯಾಕ್ಟರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.